ಎದ್ದು ಯಾರ ಮುಖವ ನಾನು ನೋಡಿದೆ, ಅಂದಣ ಅದೃಷ್ಟನು ಮಗ್ಲ ನಿಂತಿದೆ. ನಿನ್ನ ಕಂಡ ಕನಸು ಬ್ಲಾಕ್ ಅಂಡ್ ವೈಟ್ ಇಂದು ಬಣ್ಣ ಹಾಕಿದೆ, ನಿನ್ನ ಮೇಲೆ ಕವನ ಬರೆಯದವನ ಈಗ ತಾನೇ ನೋಡಿದೆ. ಕನಸಲ್ಲಿ ಅರರೆ ಬಳಿ ಬಂದು ಅಲಲಲೆ ಮುದ್ದಾಡಿ ಅಯ್ಯೋ ಕತೆಗಳು ತಳಲಾರೆ. ಮಾಡಿದ್ರು ಯವ್ವ, ಮೋಸ ಮಾಡಿದ್ರು. ಯಾರು ಮೋಸ ಮಾಡಿದ್ರಂತ ಯಾರೇ ಕೇಳಕ್ ಹೋಗ್ಲಿ. ಅವನವನು ಇಂಥ ಸಂತಿ ಗದ್ದಲ್ದಾಗ ನನ್ನ ಚೀಲ ಯಾರು ಕದ್ದರಂತ ನಾ ಯಾರಿಗೆ ಹೇಳಿ, ನಾ ಯಾರನ್ನ ಕೇಳ್ರಿಲ್ಲ. ಅವನಲ್ಲೇ ಇಟ್ಕೊನಿ.
ಅಯ್ಯೋ ಶೈರಾಬಾನು ನಂದು ಹೊಯ್ಕೊಳಂಗ.
ಅಯ್ಯೋ,
ಬಾದಾಮಿ ಸೀರೆ ಉಟ್ಟ ಬಾರಿ ಕಾಣ್ತಿದಿ, ಗಗ್ಗರಿ ಸೀರಿ ಒಳಗ ತುಂಡು ಲಂಗ ತೊಟ್ಟಿದಿ. ಬಾದಾಮಿ ಸೀರೆ ಉಟ್ಟ ಬಾರಿ ಕಾಣ್ತಿದಿ, ಗಗ್ಗರಿ ಸೀರಿ ಒಳಗ ಲಂಗ ತೊಟ್ಟಿದಿ. ಲಂಗಾ ಕಲೇಸ ಹಚ್ಚಿ ಲೇಸಿಗೆ ಗ್ಯಾಸ ಹಚ್ಚಿ, ಲಂಗಾ ಕಲೇಸ ಹಚ್ಚಿ ಲೇಸಿಗೆ ಗ್ಯಾಸ ಹಚ್ಚಿ, ಮರ ಹುಡುಗಿ ತಾಕ ಬಂದ ಬರ.
ಗಡ್ಬಡಿಸಿ ನನ್ನ ಓಣಿಗೆ ನಡೆದ್ರ, ಗಡ್ಬಡಿಸಿ ನನ್ನ ಓಣಿಗೆ ನಡೆದ್ರ, ಕರಿತಾನ ಟೆಕ್ಮವ ನನ್ನ, ಕರಿತಾನ ಟೆಕ್ಮವ, ಕರಿತಾನ ಟೆಕ್ಮವ ನನ್ನ, ಕರಿತಾನ ಟೆಕ್ಮವ. ಕಮಾವ जायला उशीर जायला, कमाव जायला उशीर जायला, बघताई रिक्षावाला तवट माझी, बघताई रिक्षावाला, बघताई रिक्षावाला तवट माझी, बघताई रिक्षावाला.
ಮುಗೀತ. ಅಲ್ಲಲೇ ಬಸಂತಿ, ಆಗಲಿಂದ ದಾರ್ಯಾಗ ನಿಂತ ಹಂಗ ಲಬ್ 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 ಅಂತ ಹೊಯ್ಕೊಳಕತ್ತೀಯಲ್ಲ, ಯಾಕ ಏನಾತ?
ಎಲ್ಲಿ ಮಾಡಿ ಮನಿ?
ಮತ್ತ ಸಂತಿ ಗದ್ಲೈತಿ ಅಂತಂದ್ ಯಾವನಾರ ಎಲ್ಲಾರ ಬಡ್ಸಿದ್ ನಾನು? ಹಂಗಿದ್ರ ಹೇಳ, ಆ ಮಂಗ್ಯಾನ ಮಗಂದ ಹೆಣನ ಹೊಡ್ತಾನೆ ಹೆಣನ. ಏ ಬರ್ಲಿ ಮಂಗ್ಯಾನ ಮಕ್ಕಳ, ಒಬ್ಬೇಕೆ ಸಿಕ್ಕಾಳಂತಂದು ಸಿಕ್ ಸಿಕ್ಕಲ್ಲಿ ಬಡಿಸ್ತೀರಿ ಆ ಮಂಗ್ಯಾನ ಮಕ್ಕಳ.
ಏಯ್, ಎದಕ್ ಸುಮ್ನ ಒದರಕತ್ತಿದಿ ದನ ಒದರ್ದಂಗ? ಅವನವನ ಅಮ್ಮಗಳಿ ಚಿಂತತಿದ್ರ ಮೊಮ್ಮಗಿದಿ ನೋಡ ಚಿಂತತಿತ್ತಂತ. ಅಲ್ಲಲ್ಲೇ ನನ್ನ ಪಾಡಿಗೆ ನನ್ನ ಕಳ್ಕೊಂಡ್ ನಾ ಹಾಕತ್ತೀನಿ, ನಿನಗೇನಾಗೈತೆ ಅಂತೀನಿ ನಾನು.
ಏನ ಕಳ್ಕೊಂಡೆ? ಅದೇನ್ ಕಳ್ಕೊಂಡೆ ಅನ್ನೋದು ಬಾಯ್ ಬಿಟ್ಟು ಹೇಳು. ಹಂಗ ನಾ ಕಳ್ಕೊಂಡೆ ನಾ ಕಳ್ಕೊಂಡೆ ಅಂದ್ರ ನನಗೆ ಹೆಂಗ್ ಗೊತ್ತಾಕತಿ? ಅದೇನ್ ಕಳ್ಕೊಂಡೆ ಅನ್ನೋದು ಸ್ವಲ್ಪ ಬಾಯ್ ಬಿಟ್ಟು ಹೇಳ.
ಮಾಮ, ನಂದು ಚೀಲನ ಕಳ್ಕೊಂಡೆ ಮರ್ಯ, ನನ್ನ ಚೀಲನ ಕಳ್ಕೊಂಡೆ.
ಏನ? ಶೀಲ ಕಳ್ಕೊಂಡೆ? ಶಿವ ಶಿವ. ಅಲ್ಲ, ಈ ನಮನಿ ಸಂತಿ ಗದ್ದಲ್ದಾಗ ಇಂಥ ಜನಸಾಗರ ಮಧ್ಯೆ ಒಂದ್ ಹೆಣ್ಣಿನ ಸೀಲ್ ಕಳ್ದತಿ ಅಂದ್ರ ಇನ್ನು ರಾತ್ರಿ ಹೊತ್ತನ್ಯಾಗ ಗಂಡ ಹೆಂಡತಿ ಮಕ್ಕಂಡಾಗ ಹೆಂಡತಿನ ಹೊತ್ಕೊಂಡೋಗಿ ಶೀಲ ಹಾಳು ಮಾಡೋ ಮಂಗ್ಯಾನ ಮಕ್ಕಳ ಹೊಟ್ಟೆ ಹೊಡ್ತಾರ.
ಇಂಥ ಮಂಗ್ಯನ ಮಕ್ಕಳನ್ನ ಸುಮ್ಮನೆ ಬಿಟ್ರ ಚೀಲ್ ಅನ್ನೋದು ಚೀಲ್ ಅನ್ನೋದು ಸಂತ್ಯಾಗಿಟ್ಟು ಮಾರೋ ಹುಣ್ಸೆ ಹಣ್ಣಿನ ಚೀಲ ಮಾಡ್ದಂಗ ಮಾಡ್ತಾರ ಆ ಮಂಗ್ಯನ ಮಕ್ಕಳು.
ಕಾಲೆತ್ ನೋಡೋಣ.
ತೋರಸ ಯಾವ ನಾವು ಮಂಗ್ಯನ ಮಗ ನಿನ್ನ ಚೀಲ ಹಾಳು ಮಾಡ್ದವ.
ಏ ನೀನ್ ಹೆಣ ಎತ್ಲಿ ಏನ್ ಮಾತಾಡಕತ್ತಿ ನೀನು? ನಾ ಏನ್ ಹೇಳಕತ್ತಿ ನಿನ್ ಗೊತ್ತನು? ನಂದು ಶೀಲ ಶೀಲ ಕಿ ಜವಾನಿ ಅಲ್ಲದು ಮರಯ್ಯ, ಶೀಲ ಚೀಲ ಚೀಲ ಸಂತಿ ಚೀಲ ಕಳಿತಿ ನಮ್ಮಪ್ಪನ್ ಚೀಲ. ನಾ ಅದನ್ನ ಹೇಳಕತ್ತೀನಿ, ಸಂತಿ ಚೀಲ ಹೇಳಕತ್ತೀನಿ ನಾನು.
ಚೀಲನ ಹೋದ್ರ ಹೋಗಲ್ದಾಕ್ ಬಿಳ್ಳೆ, ಇನ್ನೊಂದು ಹೊಸ ಚೀಲ ತಗೊಂಡ್ರಾತ.
ನೀ ಹೇಳೋದ್ ಬರಬರ ಐತಿ, ತಗೋಬಹುದು. ಆದ್ರ ನಮ್ಮಪ್ಪ ಬಂದ ಮಗಳ ನಿಂದ ಹಳೆ ಚೀಲ ಎಲ್ಲಿ ಅಂತ ಕೇಳಿದ್ರ ನಾ ಏನ್ ಹೇಳು?
ಹುಚ್ಚಿ ಹಳೆ ಹುಚ್ಚಿ ಅಷ್ಟ್ಯಾಕೆ ಅಳ್ತೀಲಿ? ಹಳೆ ಚೀಲ ಹೋದ್ರಿ ಏನಾತು, ಹೊಸ ಚೀಲ ತಗೊಂಡ್ರಾತ್ ಬಿಡು. ಅಲ್ಲಲೇ ಬಸಂತಿ, ನೀನ್ ಹಳೆ ಚೀಲ ಹೆಂಗಿತ್ತು ನೋಡ, ಅಂತದ ಒಂದ್ ಚೀಲ ತಗೊಂಡ್ರಾತ್ ಬಿಡ್ಲಿ.
ಹಾ
ಅದು ಇರ್ಲಿ ಬಸಂತಿ, ನಿನ್ನ ಚೀಲ ತುದಿಗೆ ಯಾರ ಕೋಲ್ ಸಿಕ್ಸಿದ್ರನ?
ಹ್ಮ್ ಇಲ್ಲ ಇಲ್ಲಪ್ಪ, ಅಂತ ಕುಳಿನ ಚೀಲ ಇಲ್ಲಂದು ನಂದೇನಿದ್ರು ಕಸಿ ಕಸಿ ಚೀಲ ಇತ್ತ.
ಓಲ್ಡ್ ಮಾಡಲ್ ಚೀಲ ಹೋದ್ರ ಹೋಗಲ್ದಾಕ್ ಬಿಡ್ಲೆ, ಅದಕ್ಕೆ ಯಾಕೆ ಇಷ್ಟ ಐತಿ? ಈಗ ಮಾರ್ಕೆಟ್ನಾಗ ಎಂತಿಂತ ಚೀಲ ಬಂದವಪ್ಪ, ಕಬ್ಬಣ ಚೀಲ ಬಂದವು, ಫೈಬರ್ ಚೀಲ ಬಂದವು, ಅಷ್ಟೇ ಯಾಕ ವೆರೈಟಿ ವೆರೈಟಿ ಚೀಲ ಬಂದವು. ಅಷ್ಟೇ ಯಾಕಲೇ ರಿಮೋಟ್ ಚೀಲ ಬಂದವು, ರಿಮೋಟ್ ಚೀಲ. ನೀ ಏನಾರ ಕೈಯಾಗ ರಿಮೋಟ್ ಹಿಡ್ಕೊಂಡು ಪಟಕ್ಕನ ಬಟನ್ ಒತ್ತಿಕ್ ಬಿಟ್ರ ಸಾಕ, ತನ್ನಿನ್ ತಾನಾಗಲಕತಿ ಚೀಲದ ಬಾಯಿ.
ಅಲ್ಲಿ ಇಲ್ಲಿ ಬಡ್ಕೊಂಡು ಅಲ್ಲಿಗೆ ಹೊಡೋದೆಲ್ಲ.
ಅಂತದ ಒಂದು ಕೊಡ್ಸಿದ್ರಾತ್ ಬಿಡು.
ಅಯ್ಯಮ್ಮಮ್ಮ, ನೀ ಹೇಳಕತ್ತಿದ್ದು ಇಲ್ಲಷ್ಟಕ್ಕಿನ ಚೀಲ ಅವು ಹೊಸಾಗಿದ್ದಾಗ ಏನಿದ್ರು ಹತ್ತಾಗಿರ್ತಾವ, ಆಮೇಲೆ ಹಳ್ಯಾಕತ್ತವ ಅಂದ್ರ ಅವನವನ ಹತ್ತಿದ್ದೆಲ್ಲ ಅಗಲಾಗತ್ತಾವ. ನನಗೆ ಏನಿದ್ರು ಅಂತ ಚೀಲ ಬೇಡ, ಕೊಡ್ಸಿದ್ರ ನಂಗೆ ಕಸಿ ಚೀಲನ ಕೊಡಸು. ಬ್ಯಾಡ ಅದನ್ನ ತಗೋ. ಅಲ್ಲಿಂದ ಇಲ್ಲಿಗೆ ಬಂದಿ
ಅಲ್ಲಿ ಚೀಲಾನ ನೀ ಹೆಂಗ್ ಇಟ್ಕಂತಿ ಹಂಗ ಇರ್ತತ್ಲಿ ಅದು. ದಿನಾ ನಿನ್ನ ಸಮಾನ ಅದ್ರಾಗ ಇಡೋದು ತೆಗೆಯೋದು ಇಡೋದು ತೆಗೆ, ಮುಟ್ಬೇಡ ಏನೇನಾಕತಿ ತೆಗೆಯೋದಂತ ಮಾಡಿದ್ರ ಅಗಲಾಗೆ ಆಕತಿ, ಅದು ಸಹಜ.
ಅವು ಮುಚ್ಚಾಕತ್ತಾವ ಅದಕ್ಕೆ. ಆದ್ರ ಏನ್ ಮಾಡೋದು ಬಮ್ಮ, ನನಗ ಆ ಚೀಲ ಬೇಡ, ನನಗೆ ಕೊಡ್ಸಿದ್ರ ನೀ ಕಸಿ ಚೀಲನ ಕೊಡಿಸ್ಬೇಕು.
ಆಯ್ತು ಬಿಡ್ಲಿ ಬಸಂತಿ, ಆ ಚೀಲಕ್ಕೆ ಯಾಕೆ ಮಾಡ್ತಿ ಚಿಂತಿ? ನಾ ಕೊಡಸ್ತನಿ ಮಾಡುವಂತಿ ಸಂತಿ. ಈಗ ಯಾಕೆ ಸುಮ್ಮನೆ ನಿಂತಿ? ಸೊರು ಮಾಡು ನಿನ್ನ ಕೆಂತಿ.
ನೋಡ್ತಾ ನೋಡ್ತಾ ಆಗೋಗುತ್ತೆ ಶಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗುತ್ತೆ ಶಾನೆ ಪಿರುತಿ, ಪಕ್ಕದಲ್ಲಿ ನಿಂತ್ರೆ ನೀನೇ ಶಿವ ನಾನೇ ಪಾರ್ವತಿ, ಪಸಂದ ಗೌನೆ ಬಲು ಪಸಂದ ಗೌನೆ, ಪಸಂದ ಗೌನೆ ಬಲು ಪಸಂದ ಗೌನೆ, ನಿನ್ನ ಕಾಣದೆ ಹೋಗಿ ನನ್ನ ಜೀವ ಕೂಗಿ ಕೂಗಿ ಏಕಾಂಗಿಯಾಗಿ ನಾನು ನೊಂದು ಹೋದೆ, ಹೀಗೆ ದೂರ ಮಾಡಿದೆ
ಹೌದಾ?
ಯಾವ
ಮೋಹಿನಿಯ.
ನಿನ್ನ ಹೆಸ್ರು? ಏ ನಿಂದ್ರಸ್ರು ನಿಮ್ದು ಗಾನ ಯಾ ಬೇ ಮಲ್ಲ.
ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು
ಹೋಗಪ್ಪ ಸೇರ್ಕೆ
ಲೇ ನಿಂದ್ರಸ್ರಿ ನಿಮ್ದು ಗಾನ.
ಸೇರ್ಕೆ ಅರ್ಲಿ ಫಸ್ಟ್, ಆಮೇಲೆ ನಿಂದ್ರಸ್ತಾಳಕಿ.
ನಿನ್ನ ಹೊಡಿತೀನಿ ಮಗನ ಮೊದ್ಲ. ಕ್ಯಾ ಬೇ ಮಲ್ಲ, ನಮ್ದು ಬಸುರು ವಾಂತಿ ಕರ್ಕೊಂಡು ಮಸ್ಕೀರಿ ಮಾಡಾಕತ್ತಿ ಕ್ಯಾ?
ನಮ್ ದೊಡ್ಡಪ್ಪ ಬಂದ.
ಯಾಕಪ್ಪ ಮಂಗ್ಯನ ಮಗನ, ಬಸಂತಿ ನನ್ನ ಹುಡುಗಿ ಅದಾಳ, ನಾ ಏನು ಬೇಕಾದ್ ಮಾಡ್ತೀನಿ, ನೀ ಬಂದಾರಿಗೆ ಸುಂಕಿಲ್ದ ಸುಮ್ನೆ ಚಲ್ಲಲೇ ಮಗನ.
ಮಂಗ್ಯಂದ ಮಗನ ನಿನ್ನದ ಕ್ಯಾರ್ಲೆ ಹೊಡಿತೀನಿ. ಮೊನ್ನೆ ಬಸರು ವಾಂತಿ ಸುದ್ದಿಗೆ ಹೋಗಬೇಡ, ಅವರಪ್ಪ
ಎಣ್ಣ ಚಂದಾಗಿ ಇವತ್ತರ ಬಸಂತಿ ಅನ್ನ.
ಅವ್ರ ಭಾಷೆ ಹಂಗ ಬರೋದು,
ಬಸರು ವಾಂತಿ ನಾ ಅದನ್ನ ಬೋಲಿದ್ದು ಹೇಳ್ತಾನಿ ತಡಿ.
ಅಡ್ಜಸ್ಟ್ ಮಾಡ್ಕೇರಿ.
ಯಪ್ಪ ನೀ ಹೇಳ್ತೀನಿ ಅನ್ಬೇಡಪ್ಪ ಮೊದಲು.
ಬಸರು ವಾಂತಿ
ನೀ ಏನು ಪೂಸ್ತಿ ಪೂಚ ನಾ ಕೇಳ್ತೀನಿ.
ಏ ಮರ್ಯ, ಒಂದ್ ದಬ್ರಿಂದ್ರ ತಲ್ಕೊಡ್ರಿ ಅವ್ರಿ. ಏನ್ ಬಿಡಿ ಮರ್ಯ, ಆಕಿದು ನೋಡಕ್ಕಾಗಲ್ದು.
ಅಲ್ಲೇ ಅಲ್ಲ, ಏನ್ ಹೇಳ್ತೀರಿ? ನಾ ಹೇಳಿದ್ದು ಹೇಳ್ತೇನೆ ತಡ್ರಿ.
ಹಾ ಬೋಲ್.
ಮೊನ್ನೆ
ಏ ನೀ ಮಾತಾಡ್ಸ್ಬೇಡ ಅವನ್ನ, ಅವ ಮಾತಾಡ್ಲಿ.
ಹಾ
ಓಕೆ ಬಸರು ವಾಂತಿ ಸುದ್ದಿಗೆ ಹೋಗಬೇಡ, ಅವರಪ್ಪ ಬಾಳ್ ಟಾಂಗ ಅದನಂತ ಬೋಲಿ ಈಗ ಅದ ಟಾಂಗಕ್ಕ ಕುದ್ರಿ ಕಟ್ಟಾಕ್ ನಿಂತೀಕ್ಯಾ?
ನೀನ್ ನೋಡಿದ್ರೆ ಹೆದರ್ತಂತ.
ಏ ಏ ಏ ಮುಲ್ಲ ಸಾಬ, ಯಾಕ ಮೈಯಾಗ ಹೆಂಗೈತಿ ನಮ್ಮ ಅಪ್ಪಗ ಟಾಂಗ ಡಿಂಗ ಅಂತ ಮಾತಾಡಕತ್ತಿಯಲ್ಲ?
ಮೈ ನೈ ಬಸರುವಂತಿ ಏ ಬೋಲಿದ್ದ ಬೇಕಾದ್ರೆ ಇವನ ಪೂಚ ಬೋಲಲೇ ಬೋಲ.
ಯವ್ವ
ಮಡಿ ಇನ್ನೊಂದೆರಡು.
ಲೇ ಮಂಗ್ಯನ ಮಗನ, ನಾ ಯಾವಾಗ ಇವ್ರಪ್ಪ ಟಾಂಗ ಅಂತ ಬೋಲೇನಪ್ಪ ಮಗನ?
ಹ್ಞೂ ಮೊನ್ನೆ ಬಸರುವಂತಿಗೆ ಸುದ್ದಿಗೆ ಹೋಗ್ಬೇಡ, ಅವರಪ್ಪ ಬಾಳ್ ಟಾಂಗ ಅದನಂತ ಬೋಲ್ಯ ಮಗ.
ಹೇ ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ ಬ್ರಹ್ಮಾನಂದ.
ಲೇ ಮಂಗ್ಯನ ಮಗನ, ಮಿಸ್ಟರ್
ಸಿಸ್ಟರ್ ಸಿಸ್ಟರ್ ಬ್ರದರ್ ಎಲ್ಲಾರು ಬಂದ್ರನ?
ಮಿಸ್ಟರ್ ಹಲೋ ಮಿಸ್ಟರ್ 1 2 3 mic testing.
ಮಿಸ್ಟರ್
ಹೇ ಹೇಳ್ತನ್ ತಡಿಯ,
ನೀನು ಅದನ್ನ ಚಾಲ ಮಾಡಿದೆ.
ಹೇಳಲೇ ಬಡ ಬಡ.
ಬೋಲ್ತಾನೆ ಸತ್ತಡಿ.
ಯವ್ವ ಎಣ್ಣ ನೀ ಸುಮ್ಮನೆ ನಿಂದ್ರು.
ಲೇ ಮಂಗ್ಯನ ಮಗನ, ನಾನು ಟಾಂಗ ಅಂದಿಲ್ಲ ಲೇ, ಸ್ಟ್ರಾಂಗ್ ಸ್ಟ್ರಾಂಗ್ ಅದನ ಅಂತ ಬೋಲಿದೆ.
ನೀ
ಆ ಬಸರುವಂತಿ ದೇಖ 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 ವಾ ವಾ ದೇಖ ವಾ ದೇಖ ವಾ ದೇಖ ವಾ ಸಾರಿ ವಾ ದೇಖ ವಾ
ಅದು ಪೆಟ್ ಹತ್ತುಲ್ ಪೆಟ್ ಹತ್ತುಲ್ ಇದನ್ ತಗೋ ತಗೋ ಕಾಲೆತ್ ನೋಡುನು.
ಚಡ್ಡಿಲ್ಲ ಏನಿಲ್ಲ ಯಾವ
ಪೂಚ
ಅವನವನ ಜಾತ್ರೆಯಾಗ ಇದನ್ ಮಾಡ್ದಂಗ ಆತ್ನ ಪುಗ್ಗ ಮಾರ್ದಂಗ.
ಇವೇನೋ
ಅವನ ಪೂಚ ಆ ಮೊನ್ನೆ ಬಸರುವಂತಿ ಸುದ್ದಿ ಹೋಗ್ಬೇಡ ಅಂದರ ಮಗ, ಈಗ ಅದ ಕುದುರೆಗೆ ಟಾಂಗ ಕಟ್ಟಾಕ್ ನಿಂತಾರ ಟಾಂಗ.
ಯಪ್ಪ, ನನ್ನ ಮರ್ಯಾದೆ ತೆಗ್ಯಾಕ ನಿಂತಪ್ಪ ಮಂಗ್ಯಾನ ಮಗ.
ಹಾ ನಡಿ ಬಸರುವಂತಿ ನಡಿ ಹೇಳ್ತಾನಿ.
ಸ್ವಲ್ಪ ಏನ ಮೇಂಟೈನ್ ಮಾಡ್ಕೊತ ಬಂದನಪ್ಪ.
ಆ ನನ್ನ ಮಗನ ಒಟ್ಟ ನಂಬಬೇಡ. ಇದ ಖುಷಿ ಒಳಗ ಗೋವಾಕ್ ಹೋಗೋಣ, ಬೀಚ್ಗೆ.
ಎಲ್ಲಿಗೆ ಎಲ್ಲಿಗೆ?
ಗೋವಾ ಬೀಚ್ಗೆ.
ಗೋವಾ ಬೀಚಿಗೆ ಯಾಕ?
ನಾನೊಂದು ನೈಟಿ ಕೊಡಿಸ್ತೀನಿ, ಅವ ಒಂದು
ಚಾರ್ಜ್ ಒದ್ದೆ ಅಂದ್ರ ಮಗನ ಶಟದ ಹೊಕ್ಕಿ ಅಲ್ಲಪ್ಪ ಮಂಗ್ಯನ ಮಗನ, ನನ್ನ ಎದುರಿಗೆಗೆ ನಮ್ಮ ಹುಡುಗಿಗೆ ನೈಟಿ ಕೊಡಿಸ್ತೇನೆ ಅಂತ ಯಾ ಮಗನ?
ಕ್ಯಾ ಬೇ ಮಲ, ನಮ್ದು ನಿಮ್ದು ಏನ್ರ ದುಶ್ಮನ್ ಐಕ್ಯಾ?
ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ ಅಂತ ಎಳ್ದೆಳ್ದ ಹೋಗಿತ್ತಾರ ಮಕ್ಳು.
ನಿನ್ನ ಕಾಲು ಬೀಳ್ತಾನಿ,
ಏ ಏನ ಹೇಳಕತ್ತಾರ? ಏ ಹಂಗ್ಯಾಕತ್ತಿ? ಏ ಚಲೋ ಮಾಡಪ್ಪ.
ನಿಂದ ಕಾಲು ಮುಗಿತೀನಿ, ತುಮ್ ಸೀದಾ ಗರ್ಕೋ ಚಲ್ರೇ.
ಮತ್ತೆ ಹಂಗ ಬಾರಪ್ಪ ಮಂಗ್ಯಾನ ಮಗನ, ಮತ್ತೇನೇನೋ ಅಂತೀಯಲ್ಲ.
ಲೇ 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 ಮಂಗ್ಯನ್ ಮಕ್ಕಳ್ರೆ, ನೀನು ಚಲ್ಬೆ ಇವನು ಚಲ್ಬೆ, ನೀನು ಚಲೋದ್ ಬೇಡ ಅವನು ಚಲೋದ್ ಬೇಡ, ನಾನೇ ಇಲ್ಲಿಂದ ಚಲ್ತೀನಿ, ನೀವು ನಡು ರಸ್ತೆ ನಿಂತ್ಕೊಂಡು ಲಬ್ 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 ಹೊಯ್ಕೋರಿ.
ಹಾ ಏ ಯವ್ವ, ಅರ್ಧಕ್ಕ ಬಿಟ್ರು ಹೊಂಟ್ರಿ ಹೆಂಗ ಯವ್ವ?
ಹೇಳ ಮಗನ.
ನಿಂತ್ಕಾರ ಬಸರುವಂತಿ. ಏ ಬಸಂತಿ
ಟೇರ್ ಬಸಂತಿ ಸ್ವಲ್ಪ ಟೇರ್.
ಹೇಳಿ ಹೇಳಿ ನಂಗ.
ಅಯ್ಯಯ್ಯ, ಏನ್ ಟೇರ್ಬೇಕ ನಿನ್ ನೋಡ್ ಮಂಗ್ಯಾನ ಅಂತವನ. ಅಲ್ಲಲ್ಲೇ ಇಬ್ರು ನಿಂತ್ಕೊಂಡು ಟೇರ್ ಟೇರ್ ಅಂದ್ರ ನಾ ಏನ್ ಟೇರ್ಲಿ? ಅಲ್ಲ, ನಮ್ಮಪ್ಪ ಬಂದ ಮಗಳ ನಿಂದ ಸಂತಿ ಚೀಲ ಅಂತ ಕೇಳಿದ್ರ ನಾ ಏನು ಮಾಡ್ಲಿ ಅಂತ ವಿಚಾರ ಮಾಡಾಕತ್ತೀನಿ.
ಕ್ಯಾ ಬಸರುವಂತಿ ಸಂತಿ ಚೀಲ ಕಳ್ಕೊಂಡಿ ಕ್ಯಾ?
ಹ್ಞೂ
ಹಂಗಾದ್ರೆ ಚಲ್, ಅವ ಸಂತಿ ಚೀಲ ಕೊಡಿಸ್ತಾನ, ನಾವೊಂದು ನೈಟಿ ಕೊಡಿಸ್ತಾನೆ ಅಂತ.
ಹಾ ನೈಟಿ ಅಲ್ಲ.
ಅವನವನ ನಿಂದರ ತಿಂಡಿ ಮುಗಿಲ್ಲಪ್ಪ. ಸಂತಿ ಚೀಲ ಕೊಡಿಸ್ತೀನಿ ಅಂದಿಲ್ಲ, ನಡಿ ಕೊಡಸು. ಇಬ್ರು ಹಿಂಗ್ ಹೊಂದಾಣಿಕೆ ಆಗಿ ಹೊಡೆದಾಡಕತ್ರ ಅವನವನ.
ತಿಂಡಿತ್ತಂದ್ರ
ತಿಂಡಿ ಹೇಳ್ಬೇಡಿ, ಎದ್ದಾರ ಹೇಳು, ತಿಂಡಿನೇ ಎದ್ದತಿ ಇವತ್ತು. ಅವನವನ ಏನದ ಹಾರಿ ಹೊಡ್ದಂಗ ಇಬ್ರು ಬಂದಂಗ ಬರ್ತಾರ ನೋಡ್, ಮಂಗ್ಯಾನ ಮಕ್ಳು ಬಂದಂಗ.
ಯಾಕೋ ಬಸಂತಿ ಮತ್ತೆ ಮತ್ತೇನಾರ ಹೆಸರು ಮಾಡಲ್ಲ.
ಆ ಮತ್ತ ನಿನಗೇನ್ ಬೇಕಪ್ಪ?
ಏನ ಇಲ್ಲ.
ಖಾಲಿ ನಿಂದ್ರೋದು ಯಾಕೋ? ಏನಾರ ಒಳ್ಳಾಡ್ಸಲ್ಲ.
ಅದೇ
ಏ ಏನಾರ ಅಂದ್ರ ಏನಾರು
ಗಾನ ಬಜಾನ ಶುರು ಮಾಡೋನು ಅಂತಾನ.
ಹಂಗಂದ್ರ ಯಪ್ಪ, ಇದೊಂದ್ ತಿಂಡಿ ಅದೈತೆ ನಿಮಗ? ಆಗ್ಲಿ, ಇದೊಂದ್ ತಿಂಡಿ ಮುಗ್ದ ಹೋಗ್ಲಿ ಹಂಗಂದ್ರ.
ಹಾ
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಬೀದಿ ಬಸವಣ್ಣನ ಕೈಲಿ ತಗಲಾಕೊಂಡೆ, ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಚೋರಿ ಚಿಕ್ಕಣ್ಣನ ಕೈಲಿ ತಗಲಾಕೊಂಡೆ. ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ, ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ. ಯಾರು ಕಾಣದೋರು ಯಾರು ಇಲ್ಲದೋರು, ಅಲ್ಲಿ ನಾನು ನೀನು ಕೇಳಿ. ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ, ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ.
ತಗಳಾಕೊಂಡ್ಲು ಇವಳು, ತಗಳಾಕೊಂಡ್ಲು ಇವಳು, ಬೆಲ್ಲ ಮಾರ ಮಲ್ಯನ್ ಜೊತೆ ತಗಳಾಕೊಂಡ್ಲು, ತಗಳಾಕೊಂಡ್ಲು ಇವಳು, ತಗಳಾಕೊಂಡ್ಲು ಇವಳು, ಬೆಲ್ಲ ಮಾರೋ ಜೊತೆ ತಗಲಾಕೊಂಡ್ಲು.
ಏ ಮೋತ್ ಮಾರ ಮುಖ ಕಡಕ.
ಬದಾಮ್ ಬದಾಮ್ ಕಚ್ಚ ಕಚ್ಚ ಬದಾಮ್, ಬದಾಮ್ ಬದಾಮ್ ಕಚ್ಚ ಕಚ್ಚ ಅಮ್ಮಗ ಚಿಗ ಬುಗುಬು ಕಚ್ಚಾ ಬದಾಮ್ ಕಾಚಾ ಬದಾಮ್ ಕಾಚಾ ಬದಾಮ್. ನಾವಾಡುವ ನುಡಿಯೇ ಕನ್ನಡ ನುಡಿ, ದುರ್ಗಮ್ಮನ ಗುಡಿ ಹಣ್ಣಪುಣ್ಣ ಗುಡಿ, ಕಡ್ಡ ಹಾಕೊಂಡಡಿ ಮಣಿ ಕಡೆ ನಡಿ. ಆಹಾ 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 ಓಹೋ ಓಹೋ ಓಹೋ. ಮತ್ತೆ ಯಾಕ್ ತಡ ಮಾಡ್ತೀರಿ? ಏ ತಡಿ, ಬರಬೇಡ, ಇನ್ನೂ ಕಟ್ಟಿದ ಐತ್ ನಮ್ದು. ಮಾಮ, ಇದ ಹೊರಗ್ನಾಗ ಇನ್ನೊಂದ್ ಡಿಂಗಿ ಚಕ್ಕ ಹೊಡಿನ್ರಿ.
ಐತೆ.
ಮೇಡಮ್ ಮಾರ
ಹೇಳ್ರಿ ಅಣ್ಣಾರ.
ತಿಂಡಿತ್ತಂದ್ರ
ಇಬ್ರ ಹೊಡ್ರಿ.
ಅರ್ಬಿ ಕಳೆದ್ ಬಾ.
ಯವ್ವ
ಏ ಇಬ್ರ ಇಲ್ಲ, ಮೂರು ಮಂದಿನ.
ನಾವಲ್ಲಿವಾ ಯಾಟಕ್ ನಾ ಇಲ್ಲ.
ಏ ನೀನ ಬರೋ ಇವತ್.
ಏ
ನಿನ್ನ ಪ್ಯಾಂಟ್ ಲೂಸ್ ಮಾಡ್ಲಾರ್ದ ಬಿಡಂಗಿಲ್ಲ ಇವತ್ತ.
ಇಲ್ಲಿ ಬೇಡ, ಆಮೇಲೆ ಮಾಡೋದಂತ.
ಏ ಏ ಏ ಏ ಹುಚ್ಚೆ ಹಳೆ ಹುಚ್ಚೆ.
ಬಾ ಬಾ ಬರ, ಏನಿದ್ರಿ ಇಲ್ಲ ನಮ್ದ. ಬಾ ಬಾ ಮಲ್ಲೆ ಬರ.
ಪಾಪ ಅವನ್ ಪ್ಯಾಂಟ್ ನಮ್ಮ ಪ್ಯಾಂಟ್ ಲೂಸ್ ಮಾಡು ಕೊಡ ಬಡ್ಜಡ್ಡಿತ್ತು ನಾನು ನೋಡ್ಲಕ್ಕೆ ಹಂಗ.
ನಿನ್ನ ಒಣ್ಣೆ ಸೀರೆ ಲೂಸ್ ಆಗೈತೆಪ್ಪ. ಬಂದನ್ ಸುಟ್ಟು ಹಿಂಗ ಚಲೋ ಆಗೈತಿ ಅಂದ.
ಮತ್ತೆ
ಮೊದಲ ನೀ ಯಾರು?
ಅಲ್ಲ, ನಿಮ್ ಅಂತಾರ ನೋಡ್ದಾಗ ಹಿಂಗ ನಿಂತ್ಕೊಳಕತ್ತೇನ?
ಹಿಂಗ ಇರ್ತಾವ ನಿಮ್ ನೋಡ್ಬಿಡಲೆ.
ಯಪ್ಪ, ಬೆಳತನಕ ನೀ ಗರು ತೆಗದ್ ಬ್ಯಾಡಪ್ಪ.
ಊರ್ಲಿನ್ರಿ. ಹಾ, ಹಂಗ ಬಾ ದಾರಿಗೆ.
ಇರ್ಲಿ, ಚಾಲು ಮಾಡ ಹಂಗಂದ್ರ. ಹೊಡಿನ್ರ ಹಡಿಶ ಆಗ್ಯಾಣ ಮಜ್ಜಿಗೆನ.
ಹಾ
ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ ಗೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ. ನಿಂದ ಇರ್ಬೇಕಂತ ಬೌಡಿ, ನೀ ಮಾಡಿದ್ದು ನನಗ ನೋಡಿ. ನಿಂದ ಇರ್ಬೇಕಂತ ಬೌಡಿ, ನೀ ಮಾಡಿದ್ದು ನನಗ ನೋಡಿ. ಬೌಡಿ ನೋಡ ಮೂಲಕ ಹೋಗಬೇಕು ನಿಂತ ಬಿಟ್ಟದ್ದು ನನ್ನ ಗಾಡಿ. ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ. ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಗ ನೆನಪಿತ್ತು. ಕೊಡ್ತೇನೆ ಬಾರ ಮತ್ತು ತಂದೆನಿ ಮೋಗಿಗೆ ಮತ್ತು, ಕೊಡ್ತೇನೆ ಬಾರ ಮತ್ತು ತಂದೆನಿ ಬಿಗನತ್ತೆ ನಡುವ ನೀರಿನಾಗ ಬೆಟ್ಟ ಮಾಡಬೇಡ ಹುಡುಗಿ ಗತ್ತೆ. ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ.
ಮಾಮ.
ಬಸಂತಿ, ಮಗಳ ಬಸಂತಿ.
ಯಪ್ಪ, ನಮ್ಮಪ್ಪ ಬಂದ.
ಏನ ನಿಮ್ಮಪ್ಪನ? ಲೇ ಮುನ್ನ, ನೀ ಆ ಕಡೆ ಹುಡುಕ್ಲೆ, ನಾ ಈ ಕಡೆ ಹುಡುಕ್ತಾನೆ.
ಸುಮ್ಮ ತೋಟ ಹುಡುಕ ಹುಡುಕ.
ಬರೋ ಬರೋ ಸಲಿನ ಕಡೆ.